ಹಾಯ್, ಹಲೋ, ನಮಸ್ಕಾರ. Welcome back to Kannada Cric Hungama. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್. ಏನಪ್ಪ ಅಪ್ಡೇಟ್ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದರ ಒಂದು ಏಷ್ಯಾ ಕಪ್ಪು ಟಿ ಟ್ವೆಂಟಿ ಮಾದರಿನಲ್ಲಿ ನಡೆಯೋದಿದೆ. ಆ ಒಂದು ಏಷ್ಯಾ ಕಪ್ಗೆ ಎಲ್ಲ ತಂಡಗಳು ಅವರವರ ಒಂದು ಟೀಮ್ನ ಅನೌನ್ಸ್ಮೆಂಟ್ ಮಾಡೋದು ಒಂದೇ ಬಾಕಿ ಇದೆ. ಅದೇ ರೀತಿಯಾಗಿ ಭಾರತದ ಒಂದು ಸ್ಕ್ವಾಡ್ ಯಾವ ರೀತಿ ಇರಲಿದೆ, ಯಾರೆಲ್ಲ ಒಂದು ಸ್ಕ್ವಾಡಲ್ಲಿ ಸೆಲೆಕ್ಟ್ ಆಗ್ತಾರೆ, ಯಾರೆಲ್ಲ ಯಾರೆಲ್ಲ ಪ್ಲೇಯರ್ಸ್ಗಳಿಗೆ ಮಣೆ ಹಾಕ್ತಾರೆ ಅಂತ ಹೇಳಿ ಪೂರ್ತಿ ಡೀಟೇಲ್ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವಾಗ ನಾನು ಹೇಳ್ತಾ ಇರೋದು ಒಂದು ಸಂಭಾವ್ಯ ಪಟ್ಟಿ, ಇವರೆಲ್ಲ ಸೆಲೆಕ್ಟ್ ಆಗ್ಬೋದು ಅನ್ನೋ ಒಂದು ಇದರಿಂದ ಹೇಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ಬ್ಯಾಟಿಂಗ್ ಸೆಕ್ಷನಲ್ಲಿ ಯಾರು ಇರ್ತಾರೆ, ಇನ್ನು ಆಲ್ರೌಂಡರ್ ಸೆಕ್ಷನಲ್ಲಿ ಯಾರನ್ನೆಲ್ಲ ಸೆಲೆಕ್ಟ್ ಮಾಡ್ಬೋದು, ಇನ್ನು ಸ್ಪಿನ್ನರ್ ಯಾರೆಲ್ಲ ಆಡ್ತಾರೆ, ವಿಕೆಟ್ ಕೀಪಿಂಗ್ ಸೆಕ್ಷನಲ್ಲಿ ಫಸ್ಟ್ ಚಾಯ್ಸ್ ಆಗಿ ಯಾರು ಇರ್ತಾರೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ನಾನು ನಿಮ್ಮ ಮುಂದೆ ಹೇಳ್ತೀನಿ. ವಿಡಿಯೋ ನಾವು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಏಷ್ಯಾ ಕಪ್ನ ಭಾರತದ ಒಂದು ಸಂಭಾವ್ಯ ಹದಿನೈದು ಜನರ ಒಂದು ಸ್ಕ್ವಾಡ್ ಈ ಥರ ಇರಲಿದೆ. ಇನ್ನು ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಅವರು ಸೆಲೆಕ್ಟ್ ಆಗೋದಂತೂ ಪಕ್ಕ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಇನ್ನು ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ಬ್ಯಾಟಿಂಗ್ ಸೆಕ್ಷನಲ್ಲಿ ಅಂದರೆ ಅಭಿಷೇಕ್ ಶರ್ಮಾ ಅವರು ಇರ್ತಾರೆ. ಅದ್ರ ಜೊತೆಗೆ ತಿಲಕ್ ವರ್ಮಾ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡೋದ್ರಲ್ಲಿ ಯಾವ ಮಾ ಯಾವ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಇನ್ನು ವಿಕೆಟ್ ಕೀಪಿಂಗ್ ಸೆಕ್ಷನಲ್ಲಿ ಫಸ್ಟ್ ಚಾಯ್ಸ್ ಆಗಿ ಆಲ್ರೆಡಿ ಬಿ ಸಿ ಸಿ ಐನವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸಂಜು ಸ್ಯಾಮ್ಸನ್ ಅವರು ಫಸ್ಟ್ ಚಾಯ್ಸ್ ವಿಕೆಟ್ ಕೀಪರ್ ಆಗ್ತಾರೆ ಏಷ್ಯಾ ಕಪ್ನಲ್ಲಿ ಅಂತ ಹೇಳಿ ಆಲ್ರೆಡಿ ಒಂದು ಆ, ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಸಂಜು ಸ್ಯಾಮ್ಸನ್ ಅವರಂತೂ ಪಕ್ಕ ಕನ್ಫರ್ಮ್ ಸೆಲೆಕ್ಟ್ ಆಗೇ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಎರಡನೇ ವಿಕೆಟ್ ಕೀಪರ್ ಆಗಿ ಧ್ರುವ ಜುರೆಲ್ ಅವರು ಇರ್ಬೋದು, ಇಲ್ಲ ಅಂದರೆ ಜಿತೇಶ್ ಶರ್ಮಾ ಅವರು. ಈ ಇಬ್ಬರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡೋದಂತೂ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇನ್ನು ಆಲ್ರೌಂಡರ್ ಸೆಕ್ಷನಲ್ಲಿ ಯಾರೆಲ್ಲ ಇರ್ತಾರೆ ಅಂದರೆ, ಹಾರ್ದಿಕ್ ಪಾಂಡ್ಯ ಅವರು ಸೆಲೆಕ್ಟ್ ಆಗೋದಂತೂ ಪಕ್ಕ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಅದು ಆದಮೇಲೆ ಶಿವಮ್ ದೂಬೆ ಅವ್ರನ್ನ ಸೆಲೆಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ಅಕ್ಷರ್ ಪಟೇಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಅದು ಆದಮೇಲೆ ವಾಷಿಂಗ್ಟನ್ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಬ್ಬ ಪ್ಲೇಯರ್ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಭಾರತ ಏನಾದರೂ ನೋಡ್ತು ಅಂದರೆ, ಅವರು ಕೂಡ ಸೆಲೆಕ್ಟ್ ಆದರೆ ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು ಅಂತಲೇ ಹೇಳ್ಬೋದು ನೋಡಿ. ಇನ್ನು ನೆಕ್ಸ್ಟು ಸ್ಪಿನ್ನರ್ ಸೆಕ್ಷನಲ್ಲಿ ಕುಲ್ದೀಪ್ ಯಾದವ್ ಅವರು ಇರ್ತಾರೆ, ವರುಣ್ ಚಕ್ರವರ್ತಿ ಅವರು ಇರ್ತಾರೆ. ಇನ್ನು ಬಾಲಿಂಗ್ ಸೆಕ್ಷನ್ ಒಳಗೆ ಇನ್ನು ಫಾಸ್ಟ್ ಬಾಲಿಂಗ್ ಸೆಕ್ಷನಲ್ಲಿ ನೋಡ್ತಾ ಹೋಯ್ತು ಅಂದರೆ, ಜಸ್ಪ್ರೀತ್ ಬುಮ್ರಾ ಅವರಂತೂ ಸೆಲೆಕ್ಟ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಅದಾದಮೇಲೆ ಅರ್ಷದೀಪ್ ಸಿಂಗ್ ಅವರು ಸೆಲೆಕ್ಟ್ ಆಗ್ತಾರೆ.
ಅದಾದ ನಂತರ ಹರ್ಷಿತ್ ರಾಣಾ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿದ್ರು ಅಚ್ಚರಿ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸ್ಕ್ವಾಡಲ್ಲಿ ಸು ಸಿರಾಜ್ ಮೊಹಮ್ಮದ್ ಸಿರಾಜ್ ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಒಂದು ಕೊಟ್ಟಿರ್ತಕ್ಕಂಥ ಟೆಸ್ಟಲ್ಲಿ ಒಂದು ಅವರ ಪರ್ಫಾರ್ಮೆನ್ಸ್ ನೋಡಿ ಅವರನ್ನು ಕೂಡ ಸೆಲೆಕ್ಟ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಇದು ಒಂದು ಸಂಭಾವ್ಯ ಪಟ್ಟಿ ಅಂತಲೇ ಹೇಳ್ಬೋದು. ಇನ್ನು ಕನ್ಫರ್ಮ್ ಲಿಸ್ಟ್ ಬಿಟ್ಟಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ ಲಿಸ್ಟ್ ಏನಾದರೂ ಬಂತು ಅಂದರೆ ನಾನು ನಿಮ್ಮ ಮುಂದೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋನ ಲೈಕ್, ಶೇರ್ ಹಾಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬೈ.